ಮಕರ ಸಂಕ್ರಾಂತಿಯಂದು ಜನ್ಮವೆತ್ತ ಶ್ರೀ ಅಯ್ಯಪ್ಪ ಭಕ್ತ ದಾಂಡೇಲಿಯ ರಘುನಂದನ್ ನಾಯ್ಕ್ ಅವರಿಗೆ ಜನ್ಮದಿನದ ಸಂಭ್ರಮ ಸಡಗರ. ದಾಂಡೇಲಿ ಹಾಗೂ ದಾಂಡೇಲಿಯ ಸುತ್ತಮುತ್ತಲು ನಡೆಯುವ ಬಹುತೇಕ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಸಕ್ರಿಯರಾಗಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವ ಅಪರೂಪದ ಅಪೂರ್ವ ವ್ಯಕ್ತಿತ್ವ. ಇನ್ನು ಯಾರಿಗಾದರೂ ತೊಂದರೆಯಾದಲ್ಲಿ, ಯಾರಾದರೂ ಸಮಸ್ಯೆಗೊಳಗಾದಲ್ಲಿ ಅಲ್ಲಿಗೆ ಆಪತ್ ಬಾಂಧವನಂತೆ ಬರುವವರೇ ಇವರು. ಅಂದ ಹಾಗೆ ಇಂತಹ ಸರಳ ಹಾಗೂ ಸಜ್ಜನಿಕೆಯ ವ್ಯಕ್ತಿತ್ವದ ದಾಂಡೇಲಿಯ ಎಲ್ಲರ ಪ್ರೀತಿಯ ರಘು ಆಗಿರುವ ರಘುನಂದನ್ ನಾಯ್ಕ್ ಅವರಿಗೆ ಇಂದು ಜನ್ಮದಿನದ ಸಂಭ್ರಮ ಸಡಗರ. ಕಳೆದ 32 ವರ್ಷಗಳಿಂದ ಶ್ರೀ ಕ್ಷೇತ್ರ ಶಬರಿಮಲೆಗೆ ಯಾತ್ರೆಯನ್ನು ಕೈಗೊಂಡು ಅಯ್ಯಪ್ಪನ ನಿಜವಾದ ಭಕ್ತನಾಗಿ ಭಕ್ತಿ ಸೇವೆಯನ್ನು ಮಾಡುವ ಮೂಲಕ ದಾಂಡೇಲಿಯ ಸಾಕಷ್ಟು ಜನರಲ್ಲಿ ಧಾರ್ಮಿಕ ಜಾಗೃತಿಯನ್ನು ಮೂಡಿಸಿದ ವಿಶಾಲ ಹೃದಯವಂತ ನಮ್ಮ ರಘುನಂದನ್ ನಾಯ್ಕ್. ಸ್ವಾವಲಂಬಿಯಾಗಿ ಬದುಕನ್ನು ಕಟ್ಟಿಕೊಂಡು ಇಡೀ ಕುಟುಂಬ ಮತ್ತು ಇಡೀ ದಾಂಡೇಲಿ ಜನತೆಯ ಪ್ರೀತಿಗೆ ಪಾತ್ರರಾಗಿರುವ ರಘುನಂದನ್ ಅವರು ಮಾತೃ ಹೃದಯದ ಒಬ್ಬ ಹೃದಯವಂತ. ಮಕರ ಸಂಕ್ರಾಂತಿಯಂದು ಜನ್ಮವೆತ್ತ ನಮ್ಮ ರಘುನಂದನ್ ನಾಯ್ಕ್ ಗುರುಸ್ವಾಮಿಯವರಿಗೆ ಜನ್ಮದಿನದ ಹಾರ್ದಿಕ ಪ್ರೀತಿಯ, ಅಭಿಮಾನದ ಹಾಗೂ ಗೌರವದ ಶುಭಾಶಯಗಳು. ಭಗವಂತ ಸದಾ ನಿಮಗೆ ಆಯುರಾರೋಗ್ಯ ಸುಖ ಸಂಪತ್ತನ್ನು ಅನುಗ್ರಹಿಸಲಿ ಎಂದು ಶ್ರೀ ಅಯ್ಯಪ್ಪ ಸ್ವಾಮಿ ಹಾಗೂ ದಾಂಡೇಲಿಯ ಸತ್ಪುರುಷ ಶ್ರೀ ದಾಂಡೇಲಪ್ಪ ದೇವರಲ್ಲಿ ಪ್ರಾರ್ಥಿಸುತ್ತಿದ್ದೇವೆ.